ಉಡುಪಿಯ ಗಂಗೊಳ್ಳಿ ಕರಾವಳಿ ಪೊಲೀಸರು ತಪಾಸಣೆಯನ್ನು ನಡೆಸ್ತಾ ಇದ್ದಾರೆ. ಆಳ ಸಮುದ್ರದಲ್ಲಿ ಕಾವಲು ಕಾಯ್ತಾ ಇದ್ದಾರೆ. ಶಸ್ತ್ರ ಸನ್ನದ್ಧರಾಗಿ ಪೊಲೀಸರು ಕಾರ್ಯಾಚರಣೆಗಿಳಿದಿದ್ದಾರೆ. ಇನ್ನು ಸಮುದ್ರ ಮಾರ್ಗದಿಂದ ಶತ್ರುಗಳು ಬರದಂತೆ ನಿಗಾ ವಹಿಸಲಾಗಿದ್ದು, ಬೋಟ್ಗಳ ತಪಾಸಣೆಯನ್ನ ನಡೆಸಲಾಗ್ತಾ ಇದೆ. ಕರಾವಳಿ ಮೂಲಕ ಭಯೋತ್ಪಾದಕ ಚಟುವಟಿಕೆ ನಡೆಯುವ ಸಾಧ್ಯತೆ ಇದೆ. ಹೀಗಾಗಿ ಸಾಕಷ್ಟು ಕಟ್ಟೆಚ್ಚರಿಕೆಯನ್ನು ವಹಿಸಲಾಗಿದೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ಬೆನ್ನಲ್ಲೇ ಎಲ್ಲ ಒಂದು ಭೂಪ್ರದೇಶಗಳಲ್ಲಿ ಕೂಡ ಸೇನೆ ಹಾಗೂ ಪೊಲೀಸರು ಕಟ್ಟೆಚ್ಚರವನ್ನ ವಹಿಸಿಕೊಂಡಿರುವಂಥದ್ದು. ಅದೇ ರೀತಿ ಕರ್ನಾಟಕ ರಾಜ್ಯದ ಅರಬ್ಬಿ ಸಮುದ್ರದಲ್ಲಿಯೂ ಕರಾವಳಿ ಕಾವಲು ಪೊಲೀಸರು ಕೂಡ ಕಟ್ಟೆಚ್ಚರವನ್ನ ವಹಿಸಿಕೊಂಡಿರುವಂಥದ್ದು ನಾವು ಗಮನಿಸಬಹುದು. ನಾವೀಗ ಆಳ ಸಮುದ್ರದಲ್ಲಿದ್ದೇವೆ. ಕರಾವಳಿ ಪೊಲೀಸರು ಈಗ ಕೆಲವೊಂದು ಬೋಟ್ಗಳನ್ನು ಅಥವಾ ಯಾವುದೇ ಒಂದು ಸಂಶಯಾಸ್ಪದ ಬೋಟ್ಗಳಿದ್ರೆ ಅದನ್ನ ತಪಾಸಣೆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಿರುವಂಥದ್ದು ನಾವು ಚಿತ್ರವನ್ನು ಗಮನಿಸಬಹುದು. ಇಲ್ಲಿ ಒಂದು ಅಧಿಕಾರಿ ಸೇರಿದಂತೆ ಇಲ್ಲಿಯ ಸಿಬ್ಬಂದಿಗಳು ಕೂಡ ಆ ಒಂದು ಬೋಟ್ಗಳನ್ನು, ಅಂದ್ರೆ ಯಾವುದೇ ಒಂದು ಸಂಶಯಾಸ್ಪದ ಬೋಟ್ಗಳು ಬಂದರೆ ಅದನ್ನು ತಪಾಸಣೆ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ದಿವಸಕ್ಕೆ ಒಂದು ಹಿಂದೆ ಕಡಿಮೆ ಒಂದು ಗಸ್ತು ತಿರುಗ್ತಿದ್ದಂಥ ಕರಾವಳಿ ಪೊಲೀಸರು ಈಗ ಮತ್ತೆ ಜಾಸ್ತಿ ಗಸ್ತು ತಿರುಗ್ತಿರುವಂಥದ್ದು ನಾವು ಚಿತ್ರವನ್ನು ಗಮನಿಸಬಹುದು. ಅಲ್ಲಿ ದಾಖಲೆಗಳನ್ನು ಪರಿಶೀಲಿಸುವಂಥ ಕೆಲಸವನ್ನು ಕೂಡ ಕರಾವಳಿ ಪೊಲೀಸು ಸಿಬ್ಬಂದಿಗಳು ಮಾಡ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಆಗಿರ್ಬೋದು, ಬೇರೆ ಬೇರೆ ಅಂದರೆ ಬೇರೆ ರಾಜ್ಯದ ಬೋಟುಗಳು ಈ ಅರಬ್ಬಿ ಸಮುದ್ರದಲ್ಲಿ ಏನಾದರೂ ಸಿಕ್ಕಿದ್ರೆ ಅದನ್ನು ಕೂಡ ತಪಾಸಣೆ ಮಾಡಿ ವಿಚಾರಣೆಗೆ ಒಳಪಡಿಸ್ತಾರೆ. ಇನ್ನೂ ಹೆಚ್ಚಿನ ಸಂಶಯ ಬಂದರೆ ಅವರನ್ನ ವಶಕ್ಕೆ ಪಡೆಯುವಂಥ ಕೆಲಸಕ್ಕೂ ಕೂಡ ಅಧಿಕಾರಿಗಳು ಮುಂದಾಗ್ತಾರೆ. ಸದ್ಯ ನಾವು ಗಮನಿಸಬಹುದು, ಇದು ಆಳ ಸಮುದ್ರದಲ್ಲಿ ಯಾವ ರೀತಿಯ ಒಂದು ತಪಾಸಣೆ ನಡೀತಿದೆ ಎಂಬುದು ಕೂಡ ನಾವು TV9 ಒಂದು ರಿಯಾಲಿಟಿ ಚೆಕ್ ನಡೆಸ್ತಿರುವಂಥದ್ದು ನಾವು ಚಿತ್ರಣವನ್ನು ಗಮನಿಸಬಹುದು. ಇದು ಕರಾವಳಿ ಕಾವಲು ಪೊಲೀಸರು ನಡೆಸ್ತಿರುವಂಥ ಒಂದು ತಪಾಸಣೆ. ಅದೇ ರೀತಿಯಾಗಿ ಜಮ್ಮು ಕಾಶ್ಮೀರ ಭಾಗದಲ್ಲಿ ಸೇನಾ ಸಿಬ್ಬಂದಿಗಳು ಏನು ತಪಾಸಣೆ ನಡೆಸ್ತಿದ್ದಾರೆ. ಆದರೆ ಕರಾವಳಿ ಭಾಗದಲ್ಲಿ ಕೂಡ ಈಗ ಎಚ್ಚರಿಕೆ ಎಂದು ಇರಲು ಕೂಡ ಗೃಹ ಇಲಾಖೆ ಸೂಚನೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಕರಾವಳಿ ಕಾವಲು ಪೊಲೀಸರು ಕೂಡ, ರಾಜ್ಯದ ಕರಾವಳಿ ಕಾವಲು ಪೊಲೀಸರು ಕೂಡ ಈಗ ಗಸ್ತು ತಿರುಗ್ತಿರುವಂಥದ್ದು. ದಿನಕ್ಕೆ ಸುಮಾರು 8ರಿಂದ 9 ಬಾರಿ ಗಸ್ತು ತಿರುಗುವಂಥ ಕೆಲಸಕ್ಕೆ ಕೂಡ ಆಗ್ತಿರುವಂಥದ್ದು. ಅದೇ ರೀತಿಯಾಗಿ ಉಡುಪಿ ಜಿಲ್ಲಾ ಕರಾವಳಿ ಪೊಲೀಸ್ನ SP ಆಗಿರುವಂಥ ಮಿಥುನ್ ಅವರ ನೇತೃತ್ವದಲ್ಲಿ ಈ ಗಸ್ತು ಕಾರ್ಯ ಕೂಡ ನಡೀತಿರುವಂಥದ್ದು. ಸದ್ಯ ಈಗ ಗಂಗೊಳ್ಳಿ ಭಾಗದ ಅಧಿಕಾರಿಯಾಗಿರುವಂಥ ಮುಕ್ತ ಮೇಡಮ್ ಅವರ ನೇತೃತ್ವದಲ್ಲಿ ಈಗ ಕರಾವಳಿ ಅಂದ್ರೆ ಗಂಗೊಳ್ಳಿ ಭಾಗದಲ್ಲಿ ಈಗ ಗಸ್ತು ತಿರುಗುವಂಥ ಕೆಲಸ ಕೂಡ ನಡೀತಿರುವಂಥದ್ದು. ಯಾವುದೇ ಸಂಶಯಾಸ್ಪದ ಬೋಟ್ಗಳಿದ್ರು ಕೂಡ ಅವರನ್ನ ತಪಾಸಣೆಯನ್ನು ಮಾಡುವಂಥ ಕೆಲಸಕ್ಕೆ ಕೂಡ ಅಧಿಕಾರಿಗಳು ಮುಂದಾಗಿದ್ದಾರೆ. ಇನ್ನೂ ಹೆಚ್ಚಿನ ಸಂಶಯ ಬಂದರೆ ಅವರನ್ನು ವಶಕ್ಕೆ ಪಡೆಯುವಂಥ ಕೆಲಸಕ್ಕೂ ಕೂಡ ಅಧಿಕಾರಿಗಳು ಮುಂದಾಗ್ತಾರೆ. ಸದ್ಯ ಇದು ಒಂದು ಅರಬ್ಬಿ ಸಮುದ್ರದಲ್ಲಿ ಕರಾವಳಿ ಪೊಲೀಸ್ ಸಿಬ್ಬಂದಿಗಳು ನಡೆಸ್ತಿರುವಂತಹ ಕಾರ್ಯಾಚರಣೆ. ಅದೇ ರೀತಿಯಲ್ಲಿ ಗಡಿ ಭಾಗದಲ್ಲಿ ಕೂಡ ಸೇನಾ ಅಧಿಕಾರಿಗಳು ಕೂಡ ತಪಾಸಣೆಯನ್ನ ನಡೆಸ್ತಿದ್ದಾರೆ, ಬಿಗಿ ಬಂದೋಬಸ್ತ್ ಕೂಡ ನಡೆಸ್ತಿದ್ದಾರೆ. ಆದರೆ ಕರಾವಳಿ ಭಾಗದಲ್ಲೂ ಕೂಡ ಎಚ್ಚರಿಕೆಯಿಂದ ಇರಲು ಗೃಹ ಇಲಾಖೆ ಸೂಚನೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಕರಾವಳಿ ಪೊಲೀಸರು ಕೂಡ ತುಂಬಾನೇ ಆಕ್ಟಿವ್ ಆಗಿ ತಮ್ಮ ಕೆಲಸವನ್ನು ಕೂಡ ಮಾಡ್ತಿರುವಂತದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, TV9 Udupi.